ಬಸವಣ್ಣ ಈ ನಾಡಿನ ಸಾಂಸ್ಕೃತಿಕ ಅಡಿಪಾಯದ ಬುನಾದಿ ಕಟ್ಟಿದ ಮಹಾನ್ ಪುರುಷ, ಈ ರಾಷ್ಟ್ರದ ಸಾಂಸ್ಕೃತಿಕ ನಾಯಕನಾಗಬೇಕೆಂದು ಸರ್ವಧರ್ಮ ಗುರುಗಳು ಬಣ್ಣಿಸಿದರು. ಸೋಮವಾರಪೇಟೆಯ ಕಕ್ಕೆಹೊಳೆ ಬಳಿಯ ಬಸವೇಶ್ವರ ಪ್ರತಿಮೆಗೆ ಸರ್ವಧರ್ಮೀಯರು ಸೇರಿ ಮಾಲಾರ್ಪಣೆ, ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ಸಲ್ಲಿಸಲಾಯಿತು. ಕರ್ನಾಟಕ ರಾಜ್ಯ ಸರ್ಕಾರ ಬಸವಣ್ಣನವರನ್ನ ರಾಜ್ಯದ ಸಾಂಸ್ಕೃತಿಕ ನಾಯಕನೆಂದು ಘೋಷಿಸಿದ ಮೊದಲ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಹಿಂದೂ, ಕ್ರೈಸ್ತ, ಮುಸಲ್ಮಾನ ಧರ್ಮಗುರುಗಳು ಸೇರಿದಂತೆ ಎಲ್ಲ ಜನಾಂಗದವರು ಪಾಲ್ಗೊಂಡು ಭಾವೈಕ್ಯತೆ ಮೆರೆದಿದ್ದು ವಿಶೇಷವಾಗಿತ್ತು. ಕಿರಿಕೊಡ್ಲಿ ಮಠದ ಸದಾಶಿವ ಸ್ವಾಮೀಜಿಯವರು ಮಾತನಾಡಿ, ಹನ್ನೆರಡನೇ ಶತಮಾನದಲ್ಲಿಯೇ ಬಸವಣ್ಣನವರು ಜಾತಿ ಮತ ಭೇದ ತೊರೆದು ಎಲ್ಲರೂ ಒಂದೇ ಎಂದು ಸಮಾನತೆ ಸಾರಿದ ಮಹಾನ್ ಪುರುಷ. ಅವರ ತತ್ವ ಆದರ್ಶಗಳಿಂದ ಇಂದಿನ ಜನಾಂಗ ಅವುಗಳನ್ನು ಅನುಸರಿಸಿಕೊಂಡ್ರೆ ಉತ್ತಮ ಸಮಾಜ ನಿರ್ಮಾಣವಾಗುತ್ತೆ ಎಂದರು.
ಈ ನಾಡು ಆಚರಿಸ್ಕೊಂಡು ಬರ್ತಾ ಇದೆ. ಜಗತ್ತಿನ ಮೊಟ್ಟ ಮೊದಲ ಏನಾದರೂ ಪಾರ್ಲಿಮೆಂಟ್ ಆಯಿತು ಅಂದರೆ ಅದು ಹನ್ನೆರಡನೇ ಶತಮಾನದಲ್ಲಿ ಅದು ಅನುಭವ ಮಂಟಪದ ರೂಪದಲ್ಲಿ ಒಂದು ಆಗಿ ಅಲ್ಲಿ ಎಲ್ಲ ವಿಚಾರಗಳ ಚರ್ಚೆಯನ್ನು ಅಲ್ಲಿ ಪಾರ್ಲಿಮೆಂಟ್ನಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಆ ಮಾದರಿಯನ್ನು ಇಟ್ಕೊಂಡಂಥ ಜಗತ್ತು ಇವತ್ತು ಎಲ್ಲ ಕಡೆ ಪಾರ್ಲಿಮೆಂಟ್, ವಿಧಾನಸಭೆ ಇರ್ಬೋದು, ಲೋಕಸಭೆ ಇರ್ಬೋದು, ಎಲ್ಲ ಕಡೆ ಮಾಡ್ತಾ ಇರ್ತಕ್ಕಂಥದ್ದು. ಏನು ಒಂದು ಕಡೆ ಎಲ್ಲ ಜಾತಿ ಜನಾಂಗದ ಜನ ಸೇರಿ ಜಗ ಸಾಮಾಜಿಕ ಸಮಸ್ಯೆಯನ್ನು ಚರ್ಚೆ ಮಾಡ್ತಕ್ಕಂಥ ಒಂದು ಸ್ಥಳ ಏನಿತ್ತು ಅದು ಅನುಭವ ಮಂಟಪ ಆಗಿತ್ತು. ಅದು ಹನ್ನೆರಡನೇ ಶತಮಾನದಲ್ಲಿ. ಅದೇ ರೀತಿ ಅವರು ಸಮಾನತೆಯನ್ನು ತಂದುಕೊಟ್ಟು ಇವನಾರವ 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 ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸುವ ಮಾತನ್ನು ಹೇಳ್ತಕ್ಕಂಥದ್ದು. ಯಾವುದೇ ಕಾಯಕದಿಂದ ಯಾರನ್ನೇ ಕೂಡ ಮೇಲು ಕೀಳು ಕಾಣ್ತಕ್ಕಂಥದ್ದಲ್ಲ. ಒಂದು ಚಪ್ಪಲಿಯ ಹೊಲಿಯುವ ಕಾಯಕ ಆಗಿರ್ಬೋದು, ಕಸ ಹೊಡೆಯುವ ಕಾಯಕ ಆಗಿರ್ಬೋದು, ಅಥವಾ ಅಧಿಕಾರವನ್ನು ನಡೆಸುವ ಕಾಯಕ ಆಗಿರ್ಬೋದು, ಎಲ್ಲರೂ ಕೂಡ ಸಮಾನರು. ಆಯಾಯ ವೃತ್ತಿಗೆ ತಕ್ಕನಾಗಿ ಅವರು ಕೆಲಸ ಮಾಡ್ತಾ ಇರ್ತಾರೆ ಬಿಟ್ಟರೆ ಎಲ್ಲರೂ ಕೂಡ ಸಮಾನತವಾಗಿರ್ತಾರೆ ಅಂತ ಹೇಳ್ತಕ್ಕಂಥ ಮಾತನ್ನು ಅವತ್ತು ಸಮಾನತೆಯನ್ನು ತಂದಿತ್ತಂತಕ್ಕಂಥದ್ದು. ಇವತ್ತು ಏನು ನಾವು ಇಪ್ಪತ್ನಾಲ್ಕನೇ ವಯಸ್ಸೇ ಇದು ವಯಸ್ಸು ಇದು ವರ್ಷದಲ್ಲಿದ್ದರೂ ಅವತ್ತು ಎಷ್ಟು ಕಠಿಣತರವಾಗಿ ಸಮಾಜ ಇತ್ತು ಅಂದರೆ ಅಂತಹ ಸಮಾಜದಲ್ಲಿ ಪರಿವರ್ತನೆಯನ್ನು ತರಲಿಕ್ಕೆ ಬಸವಣ್ಣನವರು ಅವರ ಎಲ್ಲ ಶರಣರು ಕೂಡ ಹೋರಾಟ ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಬಂದಿದ್ದೇವೆ. ಅದು ಹನ್ನೆರಡನೇ ಶತಮಾನದಲ್ಲಾದಂಥ ಕ್ರಾಂತಿ ಇವತ್ತು ಕೂಡ ಸಮಾಜಕ್ಕೆ ಪ್ರಸ್ತುತ ಆಗಿರ್ತಕ್ಕಂಥದ್ದು. ಆ ಸಾಮಾಜಿಕ ಕ್ರಾಂತಿಯನ್ನು ಅವರು ಹಾಕಿಕೊಟ್ಟಂಥ ಮಾರ್ಗಗಳನ್ನು, ಅವರು ಹಾಕಿಕೊಟ್ಟಂಥ ವಚನಗಳ ಮೂಲಕ ಕೊಟ್ಟಂಥ ನೀತಿಗಳನ್ನು ಇವತ್ತು ನಾವೇನಾದರೂ ಅನುಸರಿಸಿದರೆ ನಮ್ಮ ಸಮಾಜ ಸುಖಿ ಸಮಾಜ, ನೆಮ್ಮದಿಯ ಸಮಾಜ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ದೃಷ್ಟಿಯಲ್ಲಿ ಜಯಂತಿಯನ್ನು ಬರೀ ಆಚರಣೆಗೆ ಮಾತ್ರ ಮೀಸಲಿಡದೆ ನಮ್ಮ ಕುಟುಂಬದ ಆಚರಣೆ ಇರ್ಬೋದು, ಜೀವನದ ಆಚರಣೆಗೆ ತಂದುಕೊಂಡಾಗ ಮಾತ್ರ ಇವೆಲ್ಲವಕ್ಕೂ ಕೂಡ ಅರ್ಥ ಬರ್ತದೆ ಅಂತ ಮಾತನ್ನು ಹೇಳ.
ಹಟ್ಟಿಹೊಳೆ ಚರ್ಚ್ನ ಧರ್ಮಗುರುಗಳಾದ ಗಿಲ್ಬರ್ಟ್ ಡಿಸಿಲ್ವಾ ಮಾತನಾಡಿ, ಬಸವಣ್ಣ ಈ ನಾಡಿನ ಸಾಂಸ್ಕೃತಿಕ ನಾಯಕ, ಅಂತಹ ಮಹಾನ್ ವ್ಯಕ್ತಿಯ ಸ್ಮರಣೆ ಮಾಡಬೇಕಾಗಿರುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದರು.
ಸಂದರ್ಭದಲ್ಲಿ ಸೇರಿರುವಂತಹ ಸರ್ವ ಜನರೇ, ನಿಮಗೆಲ್ಲರೂ ಕೂಡ ಬಸವ ಜಯಂತಿ ಆರ್ಥಿಕ ಶುಭಾಶಯಗಳು ಮೊಟ್ಟ ಮೊದಲಾಗಿ. ಈ ವರ್ಷ ವಿಶೇಷ ಅಂತ ಹೇಳಿದರೆ ನಮ್ಮ ಬಸವಣ್ಣವರನ್ನು ಸಾಂಸ್ಕೃತಿಕ ನಾಯಕ ಅಥವಾ ಬ್ರ್ಯಾಂಡ್ ಅಂಬಾಸಿಡರ್ ಅಂತ ನಾವು ಕರಿತೇವೆ ಅಂತ ಘೋಷಣೆ ಮಾಡಿದ್ದಾರೆ. ಇದು ಯಾವಾಗಲೂ ಆಗ್ಬೇಕಿತ್ತು, ಈಗಾದ್ರೂ ಆಗಿದೆ. ಯಾಕೆಂದ್ರೆ ಆ, ಬಸವಣ್ಣವರಷ್ಟು ಈ ಕರ್ನಾಟಕದಲ್ಲಿ ಇನ್ಫ್ಲೂಯೆನ್ಸ್ ಮಾಡಿದವರು ಅಥವಾ ಪ್ರಭಾವ ಬೀರಿದಂತ ಇನ್ನೊಬ್ಬ ವ್ಯಕ್ತಿಯನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಸಾಂಸ್ಕೃತಿಕ ನಾಯಕ ಅಂತ ಹೇಳಿದ್ದಾರೆ. ಸಾಂಸ್ಕೃತಿಕ ನಾಯಕ ಅನ್ನೋದಕ್ಕೆ ಸಂಸ್ಕೃತಿ ಇರ್ಬೇಕು, ಸಂಸ್ಕಾರ ಅಂತ ನಾವು ಹೇಳ್ತೇವೆ. ಸಂಸ್ಕಾರ ಇದ್ರೇನೆ ಸಂಸ್ಕೃತಿ. ನಾವು ಆ, ದುಷ್ಟತನವನ್ನ ಅದೊಂದು ಸಂಸ್ಕೃತಿ ಅಂತ ಹೇಳೋದಿಲ್ಲ, ಅದನ್ನ ಪ್ರಕೃತಿ ಅಂತ ನಾವು ಹೇಳ್ತೇವೆ. ದುಷ್ಟ ಪ್ರವೃತ್ತಿ ಪ್ರ- ಪ್ರವೃತ್ತಿ ಅದು. ಆದ್ರೆ.
ಜಲಾಲಿಯ ಮಸೀದಿಯ ಧರ್ಮಗುರು ಹಮೀದ್ ಸಕಾಫಿ ಮಾತನಾಡಿ, ಒಂಬೈನೂರು ವರ್ಷಗಳ ಹಿಂದೆನೇ ಬಸವೇಶ್ವರರು ಸಮಾನತೆಯ ಮೂಲಕ ಸುಭಿಕ್ಷ ಸಮಾಜದ ನಿರ್ಮಾಣಕ್ಕಾಗಿ ಹೋರಾಡಿದವರು. ಕಂದಾಚಾರ, ಜಾತೀಯತೆ ಸಮಾಜಕ್ಕೆ ಮಾರಕವೆಂದು ತಿಳಿ ಹೇಳಿದವರು ಎಂದರು.
ಎಲ್ಲ ವಿರೋಧಿಸಿ ಎಲ್ಲರನ್ನೂ ಕೂಡ ಒಂದೇ ರೀತಿ ಕಾಣುವಂತಹ ವಿಶಾಲವಾದ ಮಾನವೀಯತೆಯನ್ನು ಅವರು ಬೋಧಿಸಿದರು. ದಯೆ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮ ಯಾವುದಯ್ಯ ಎನ್ನುವಂತಹ ಬಸನ್ ಬಸವಣ್ಣನವರ ವಚನ ಬಹಳ ಪ್ರಸಿದ್ಧವಾದುದು. ಯಾವ ಧರ್ಮ ಇದ್ದರೂ ಕೂಡ ಆ ಎಲ್ಲ ಧರ್ಮದ ಮೂಲತತ್ವ ದಯೆ. ಎಲ್ಲರೊಂದಿಗೂ ಕರುಣೆಯನ್ನು ತೋರಿಸಿ ದಯೆಯನ್ನು ತೋರಿಸಬೇಕು. ಎಲ್ಲ ಧರ್ಮ ಬೋಧಕರ ಬಹಳ ದೊಡ್ಡ ಆಶಯ ಅದು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದನ್ನೇ ಹೇಳಿದರು, ಇರ್ಹಮು ಮನ್ಫಿಲ್ ಅರ್ಲಿ ಯರ್ಹಮುಕುಮ್ ಮನ್ಫಿಸ್ ಸಮಾ. ಭೂಮಿಯಲ್ಲಿರುವ ಪ್ರತಿಯೊಂದು ಜೀವಿಗೂ ಮೇಲೆಯೂ ಕೂಡ ನೀವು ದಯೆ ತೋರಿಸಬೇಕು, ಆಗ ಮಾತ್ರ ಸರ್ವಾಧಿಪತಿಯಾದ ಅಲ್ಲಾಹನು ದಯೆ ತೋರಿಸುತ್ತಾನೆ ಅಂತ ಹೇಳಿದರು. ಅದನ್ನೇ ಬಸವಣ್ಣನವರು ಬೋಧನೆ ಮಾಡಿದರು.
ಮಾಜಿ ಸಚಿವ ಎಂಪಿ ಅಪ್ಪಚ್ಚು ರಂಜನ್, ತಾಲೂಕು ದಂಡಾಧಿಕಾರಿ ತಹಶೀಲ್ದಾರ್ ನವೀನ್ ಕುಮಾರ್, ಕಾರ್ಯಕ್ರಮ ಸಂಯೋಜಕ ಹಿರಿಯ ಪತ್ರಕರ್ತ ಎಸ್ ಮಹೇಶ್, ಮುದ್ದಿನಕಟ್ಟೆ ಮಠದ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿ, ಸೋಮವಾರಪೇಟೆ ವಿರಕ್ತ ಮಠದ ನಿಶ್ಚಲ ನಿರಂಜನ ದೇಶಿಕೇಂದ್ರ ಸ್ವಾಮೀಜಿ, ಬೆಂಗಳೂರು ಸೋನೇನಹಳ್ಳಿ ಬೌದ್ಧ ಗುರುಮಠದ ಮುನಿರಾಜಪ್ಪ ಸ್ವಾಮೀಜಿ, ಪಟ್ಟಣ ಪಂಚಾಯಿತಿ ಪ್ರಭಾರ ಮುಖ್ಯಾಧಿಕಾರಿ ರೂಪಾ ಮಹೇಂದ್ರ, ಆರೋಗ್ಯ ನಿರೀಕ್ಷಕ ಜಾಸಿಂ ಖಾನ್, ಸೋಮವಾರಪೇಟೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಕೆಎ ಆದಂ, ಸದಸ್ಯ ಬಿಎನ್ ಬಸವರಾಜು, ಕೊಡಗು ಜಿಲ್ಲಾ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ದೀಪಕ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಹಿಂದೆ ಹಿಂದೆ ಹಿಡ್ಕೊಳ್ಳಿ, ಹಾ ಹಾಗೆ.
ಈ ನಾಡು ಕಂಡಂತಹ ಸರ್ವಶ್ರೇಷ್ಠ ಕ್ರಾಂತಿಕಾರಕ ಬಸವಣ್ಣನವರ ಎಂಟುನೂರ ತೊಂಬತ್ತೊಂದನೇ ಜಯಂತಿಯ ಶುಭಾಶಯವನ್ನ ನಿಮ್ಮೆಲ್ಲರಿಗೂ ಕೋರ್ತಾ ಇವತ್ತು.